ಶಾಸಕನಾಗಿ ತಾನು ಏನು ಪ್ರತಿಜ್ಞಾವಿಧಿ ಸ್ವೀಕರಿಸಿದ್ದಾರೆ ಅಥವಾ ಶಾಸಕರಿಗೆ ಇರುವಂತಹ ಕೆಲವು ನೀತಿ ನಿಯಮಗಳನ್ನು ಉಲ್ಲಂಘಿಸಿ ಒಬ್ಬ ರೌಡಿ ಥರ ವರ್ತಿಸುವಂಥ ಕೆಲಸವನ್ನು ಸನ್ಮಾನ್ಯ ಶಾಸಕ ಪೂಂಜಾರವರು ಮಾಡಿ ನಮ್ಮ ಒಂದು ತಾಲೂಕಿಗೆ ಒಂದು ಕಳಂಕವನ್ನು ತಂದಿದ್ದಾರೆ. ಅನೇಕ ಕೇಸ್ಗಳನ್ನು ಮೈ ಮೇಲೆ ಎಳೆದುಕೊಂಡು ಸ್ಟೇಷನ್ನಲ್ಲಿ ರೌಡಿ ಶೀಟರ್ ಆಗಿರುವಂತಹ ಒಬ್ಬ ವ್ಯಕ್ತಿಯನ್ನ ಅಕ್ರಮ ಕಲ್ಲು ಗಣಿಗಾರಿಕೆಗೆ ಪೊಲೀಸರು ಬಂಧಿಸಿದಂತಹ ಸಂದರ್ಭ ಶಾಸಕ ಪೂಂಜಾರವರು ಠಾಣೆಗೆ ಹೋಗಿ ಪೊಲೀಸ್ಗಳಿಗೆ ಬೈತಾರೆ, ನಿಮ್ಮ ಅಪ್ಪನ ಸ್ಟೇಷನ್ ಅಂತ ಕೇಳ್ತಾರೆ, ತಲೆ ಕಡೀರಿ ಅಂತ ಹೇಳ್ತಾರೆ. ಇಂತಹ ಮಾತುಗಳನ್ನ ಒಬ್ಬ ಶಾಸಕ, ಒಬ್ಬ ಜನಪ್ರತಿನಿಧಿ ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಮಾಡ್ತಾ ಇರುವುದು ಸರಿ, ನೀವು ಅದನ್ನು ಒಪ್ತೀರಾ? BJP ಸರ್ಕಾರ ಇರುವಾಗ ಕೂಡ ಅವರ ದರ್ಪ ದೌರ್ಜನ್ಯ ಅದೇ ರೀತಿ ಇತ್ತು. ಈ ಚಾಳಿಯನ್ನು ಅವರು ಮತ್ತೆ ಮುಂದುವರಿಸ್ತಾ ಇದ್ದಾರೆ. ಅವರು ರೌಡಿ ತರ ವರ್ತಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಧಿಕಾರಿಗಳ ತಲೆಗಡಪಿ, ಡಿಜಿ ಹಳ್ಳಿ ಕೆಜಿ ಹಳ್ಳಿಯಲ್ಲಿ ಏನಾಯಿತು, ಅದೇ ರೀತಿ ನಿಮ್ಮ ಸ್ಟೇಷನ್ಗೆ ಬೆಂಕಿ ಹಚ್ಚುತ್ತೇವೆ, ಬೆಳ್ತಂಗಡಿಯಲ್ಲಿ ಕೂಡ ಅದು ಪುನರಾವರ್ತನೆ ಆಗ್ತದೆ ಅನ್ನುವಂಥ ಮಾತುಗಳನ್ನು ಅವರು ಹೇಳುವುದಾದ್ರೆ ಬಹುಶಃ ಡಿಜಿ ಹಳ್ಳಿ ಕೆಜಿ ಹಳ್ಳಿಯಲ್ಲಿ ಕೂಡ ಇವರ ಕೈವಾಡ ಇತ್ತು ಅಂತ ನಾವು ಭಾವಿಸಬೇಕಾಗುತ್ತೆ. ತಲ್ವಾರ್ ಪ್ರಕರಣ ಒಂದಾಯ್ತು ಅವರದ್ದು. ಆ ಪ್ರಕರಣದಲ್ಲಿ ಕೂಡ ಜನರನ್ನ ಒಂದು ರೀತಿಯಲ್ಲಿ ಪ್ರಚಾರಕ್ಕೆ ಬರಬೇಕು ಅವರಿಗೆ, ಅದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಸದಾ ಪ್ರಚಾರದಲ್ಲಿ ಇರಬೇಕು ಅನ್ನುವಂಥ ಒಂದು ಚಾಳಿ. ಪೊಲೀಸರು ಅವರನ್ನ ಅರೆಸ್ಟ್ ಮಾಡಲಿಕ್ಕೆ ಹೋದಾಗ ಮನೆಯಲ್ಲಿ ಅವಿತು ಕೂತ್ಕೊಳ್ತಾರೆ. ಅವಿತು ಕೂತ್ಕೊಂಡು ಎಲ್ಲ ಜನಪ್ರತಿನಿಧಿಗಳಿಗೆ, ಎಂಪಿಗಳಿಗೆಲ್ಲ ಫೋನ್ ಮಾಡಿ ಬರ್ಲಿಕ್ಕೆ ಹೇಳ್ತಾರೆ, ಕಾರ್ಯಕರ್ತರನ್ನು ಜಮಾಯಿಸ್ತಾರೆ. ಮತ್ತೆ ಹೇಳ್ತಾರೆ ಪೊಲೀಸ್ನವರು ನಮ್ಮ ಕಾರ್ಯಕರ್ತರನ್ನು ನೋಡಿ ಹೆದರಿ ಹೋದರು, ಹೆದರಿ ಓಡಿ ಹೋದರು ಅನ್ನುವಂಥ ಸ್ಟೇಟ್ಮೆಂಟ್ ಕೊಡ್ತಾರೆ. ಬಹುಶಃ ಆ ಕ್ಲಿಪ್ಪಿಂಗ್ ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ ಯಾರು ಹೆದರಿದ್ದಾರೆ. ಅವ್ರು ಮಾತನಾಡುವಾಗ ಅವ್ರು ತೊದಲುವಂಥದ್ದು, ಅವ್ರು ಮಾತನಾಡುವ ರೀತಿ ಪೂಂಜಾರವರು ಹೆದರ್ಕೊಂಡಿದ್ದಾರೋ ಪೊಲೀಸ್ನವರು ಹೆದರ್ಕೊಂಡಿದ್ದಾರೆ ಅಂತ ಹೇಳಿ ಗೊತ್ತಾಗ್ತದೆ. ಅವಾಗಲೇ ಹೆದರಿ ಒಳಗೆ ಕೂತವರು ಇವರು, ಜನ ಸೇರಿಸಿ ಡ್ರಾಮಾ ಮಾಡಿ ಕೊನೆಗೆ ಪೊಲೀಸ್ನವರು ಓಡಿ ಹೋದ್ರು ಅನ್ನುವಂಥ ಒಂದು ಮಾಧ್ಯಮದ ಮುಂದೆ ಮಾತನಾಡಿದ್ದಾರೆ. ರಾಜ್ಯದ ಇವರ ಅಧ್ಯಕ್ಷರು ಹೇಳ್ತಾರೆ, ವಿರೋಧ ಪಕ್ಷದ ನಾಯಕರು ಹೇಳ್ತಾರೆ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕೆಟ್ಟು ಹೋಗಿದೆ. ಯಾರು ಕೆಡಿಸ್ತಾ ಇರೋದು? ಇವತ್ತು ಹಾಳಾಗ್ತಾ ಇರೋದು BJP ಪ್ರತಿನಿಧಿಗಳಿಂದ ಮಾತ್ರ. ಈ BJP ಪ್ರತಿನಿಧಿಗಳು ಸ್ಟೇಷನ್ಗೆ ಹೋಗಿ ಇಂಥ ದರ್ಪ ದೌರ್ಜನ್ಯವನ್ನು ಮಾಡ್ತಾ ಹೋದ್ರೆ ಆವಾಗ ಕಾನೂನು ಸುವ್ಯವಸ್ಥೆಗೆ ಪೆಟ್ಟು ಬೀಳ್ತದೆ. ಇವರೇ ಹೇಳೋದು ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ, ಕಾನೂನು ಹಾಳು ಮಾಡುವವರು ಇರುವೆ, ಕಾನೂನನ್ನು ಕೈಗೆತ್ತಿಕೊಳ್ಳುವವರು ಇವರೇ, ಜನರನ್ನು ಬೆದರಿಸುವವರು ಇರುವೆ. ಓರ್ವ ರೌಡಿ ಶೀಟರ್ಗೋಸ್ಕರ ಇವರು ಈ ರೀತಿಯ ಒಂದು ಕೆಲಸವನ್ನು ಮಾಡುವಂತದ್ದು ಖಂಡಿಸುವಂತಹದ್ದು. ಶಾಸಕರಾದ ಪೂಂಜಾರವರು ರಾಜೀನಾಮೆ ಕೊಡಬೇಕು, ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು. ಅವರು ಪೊಲೀಸ್ ಸ್ಟೇಷನ್ಗೆ ಪೊಲೀಸ್ನವರು ಅವರನ್ನು ಕರ್ಕೊಂಡು ಹೋಗುವಂತಹ ವ್ಯವಸ್ಥೆವರೆಗೆ ಬರುವುದಾದರೆ ಅವರು ಆ ತಾಲೂಕಿನ ಜನಪ್ರತಿನಿಧಿ ಆಗಿರ್ಲಿಕ್ಕೆ ಅರ್ಹರಲ್ಲ. ಅವರು ರಾಜೀನಾಮೆ ಕೊಡಬೇಕು. ತಾಕತ್ತಿದ್ರೆ ರಾಜೀನಾಮೆ ಕೊಟ್ಟು ಮರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿ, ಅದರಲ್ಲಿ ಅವರ ತಾಕತ್ತು ಏನು ಅಂತ ತೋರಿಸಲಿ ಅವರು.